ನಾಳೆ ಚನ್ನಪಟ್ಟಣ ಬೈ ಎಲೆಕ್ಷನ್ ರಿಸಲ್ಟ್ ಹಿನ್ನೆಲೆ ಮೈತ್ರಿ ಅಭ್ಯರ್ಥಿ ನಿಖಿಲ್ ಕುಮಾರಸ್ವಾಮಿ ಅವರ ಗೆಲುವಿಗಾಗಿ ಅಭಿಮಾನಿಯಿಂದ ಹರಕೆ ಕಟ್ಟಿ ಶಕ್ತಿ ದೇವತೆ ಆರತಿ ಉಕ್ಕಡದ ಅಹಲ್ಯಾದೇವಿಗೆ ವಿಶೇಷ ಪೂಜೆಯನ್ನ ಸಲ್ಲಿಸಿದರು. ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ತಾಲೂಕಿನ ಆರತಿ ಉಕ್ಕಡದ ಅಹಲ್ಯಾದೇವಿಗೆ ಜೆಡಿಎಸ್ ಕಾರ್ಯಕರ್ತ ಪ್ರವೀಣ್ ನೇತೃತ್ವದಲ್ಲಿ ದೇವಿಗೆ ವಿಶೇಷ ಪೂಜೆ ಸಲ್ಲಿಸಿ ಮೇಕೆ ಬಲಿ ಕೊಟ್ಟು ಅನ್ನದಾನ ಮಾಡುವುದಾಗಿ ಹರಕೆ ಕಟ್ಟಿಕೊಂಡ್ರು. ಈ ವೇಳೆ ಮಾತನಾಡಿದ ಪ್ರವೀಣ್, ನಿಖಿಲ್ ಕುಮಾರಸ್ವಾಮಿ ಚನ್ನಪಟ್ಟಣ ಉಪಚುನಾವಣೆಯಲ್ಲಿ ಗೆಲ್ಲಲಿ, ಅವರ ರಾಜಕೀಯ ಭವಿಷ್ಯ ಮುಂದೆ ಪ್ರಜ್ವಲಿಸಲಿ ಅಂತ ಹರಕೆ ಕಟ್ಟಿಕೊಂಡಿದ್ದೇನೆ. ನಿಖಿಲ್ ಗೆದ್ರೆ ಮೇಕೆ ಬಲಿ ಕೊಟ್ಟು ಆರತಿ ಉಕ್ಕಡದಲ್ಲಿಯೇ ಅನ್ನದಾನ ಮಾಡ್ತೇನೆ. ಮೇಕೆ ಸಮೇತ ಬಂದು ಹರಕೆ ಕಟ್ಟಿಕೊಂಡೆ. ತೀರ್ಥದ ನೀರು ಚುಮುಕಿಸುತ್ತಿದ್ದಂತೆ ದೇವಿ ಮುಂದೆ ಮೇಕೆ ತಲೆ ಒದರಿದೆ. ಆ ಹಿನ್ನೆಲೆ ನಿಖಿಲ್ಗೆ ಗೆಲುವು ಶತಸಿದ್ಧ ಅಂತ ಅಭಿಮಾನಿ ಪ್ರವೀಣ್ ತಿಳಿಸಿದರು.
ತಾಯಿ ಅಹಲ್ಯಾದೇವಿ ತಾಯಿ ಹತ್ರ ನಿಖಿಲ್ ಕುಮಾರಸ್ವಾಮಿ ಅವ್ರದ್ದು ನಾಳೆ ಒಕ್ಕಲಿಗರ ಕುಡಿ ಅಂತ ಅಂದರೆ ತಪ್ಪಾಗಲಾರ್ದು, ಅದು ರಿಸಲ್ಟ್ ಇದೆ ನಾಳೆ ನಿಖಿಲ್ ಅವ್ರದ್ದು. ಅಹಲ್ಯಾದೇವಿ ತಾಯಿ ಉಕ್ಕಡದ ಮಾರಮ್ಮ ಒಳ್ಳೇದು ಮಾಡುವಂತ ಬಂದು ಕೇಳ್ಕೊಂಡಿದ್ದೀವಿ. ಇದು ಮರಿ ಒಂದೇ ಸಲ ವಾತದ ಮರಿ ಒಂದೇ ಸಲ ತಲೆ ಒದರಿದೆ. ಅಹಲ್ಯಾದೇವಿ ತಾಯಿ ಆಶೀರ್ವಾದ ಮಾಡಿದೆ, ಎಕ್ಸಿಟ್ ಪೋಲ್ ಆಗಿದ್ದೀವಿ ಅಂತೇಳಿ ನಾವು ನಮ್ಮ ಒಕ್ಕಲಿಗರ ನಾಯಕ, ಮುಂದಿನ ಕುಡಿ, ಒಕ್ಕಲಿಗರ ಕುಡಿ ನಮ್ಮ ನಿಖಿಲ್ ಕುಮಾರಸ್ವಾಮಿಯವರು ಜಯ ಆಗಲಿ ಅಂತ ಕ್ಯಾತ್ನಳ್ಳಿ ಗ್ರಾಮದಿಂದ ಮತ್ತು ಪುಟ್ಟರಾಜಣ್ಣವರ ಅಭಿಮಾನಿಗಳು ನಾವೆಲ್ಲ ಎಲ್ಲ ಇದಾಗಿ ನಾವು ಅಹಲ್ಯಾದೇವಿ ತಾಯಿನ ಕೇಳ್ಕೊಂಡು ಅಹಲ್ಯಾದೇವಿ ಆಶೀರ್ವಾದ ಮಾಡಿದೆ, ಮಾಡಿ ಜಯ ಆಗುತ್ತೆ ಅಂತೇಳಿ ನಾವು ನಂಬಿದ್ದೀವಿ. ಒಂದು ನಾಲ್ಕಾರು ಜನಕ್ಕೆ ನಾವು ಅಹಲ್ಯಾದೇವಿ ಪ್ರಸಾದ ಇದು ಮಾಡ್ತೀವಿ ಅಂತೇಳಿ ಹರಕೆ ಕಟ್ಕೊಂಡಿದ್ದೀವಿ ಕ್ಯಾತ್ನಳ್ಳಿ ಗ್ರಾಮದವರು. ನಮಸ್ತೆ.